ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಬಿಡದಿ ಟೌನ್ಶಿಪ್ ಯೋಜನೆಗೆ ಸರ್ಕಾರ ಭೂಸ್ವಾಧೀನಕ್ಕೆ ಕೈಗೊಂಡಿರುವುದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಆದರೆ ಇವತ್ತಿನ ವಿಷಯದಲ್ಲಿ ನೋಡಿ, ಈ ಒಂದು ಕಾಯ್ದೆ ಚೇಂಜ್ ಮಾಡಿದ್ದಾರೆ ಸರ್ಕಾರದವರು. ಯಾಕೆ, ಏನು ಅಂತ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಕೇಳಿ ಸ್ನೇಹಿತರೆ. 1987ರ ಒಂದು ನಗರಾಭಿವೃದ್ಧಿ ಕಾಯ್ದೆಯನ್ನು ಜಾರಿಗೆ ತಂದು ಭೂಸ್ವಾಧೀನಕ್ಕೆ ಮುಂದಾಗಿರ್ತಾರೆ ಈ ಒಂದು ಸರ್ಕಾರದವರು. ಇದು ಯಾಕೆ ಈ ಥರ ಒಂದು ಭೂಸ್ವಾಧೀನಕ್ಕೆ ಕೈಗೊಂಡಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗಿ. ಸೊ ನೋಡಿ, ನಮಗೂ ನಿಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ 2013ರ ಕಾಯ್ದೆ ಪ್ರಕಾರ ಭೂ ಸ್ವಾಧೀನ ಮಾಡಿದರೆ ಈ ಒಂದು ಸರ್ಕಾರ ಅಥವಾ ಮತ್ತು ರೈತರ ವಿರುದ್ಧ ಏನಾದರೂ ಸಮಸ್ಯೆಗಳು ಬಂದರೆ ಅದನ್ನು ಕೋರ್ಟ್ನಲ್ಲಿ ಬಗೆಹರಿಸಬಹುದಾಗಿತ್ತು. ಅಂದರೆ ಈ ಒಂದು 2013ರ ಕಾಯ್ದೆ ಪ್ರಕಾರ ಭೂ ಸ್ವಾಧೀನ ಮಾಡಿದ್ರೆ ಯಾವುದೇ ರೀತಿಯ ತಡೆಯಾಜ್ಞೆಗಳನ್ನ ತರೋದಕ್ಕೆ ಕಾನೂನಲ್ಲಿ ಅವಕಾಶ ಇತ್ತು. ಆದರೆ ಇತ್ತೀಚಿನ ಒಂದು ಈ ಬೆಳವಣಿಗೆ ಏನಿದೆ ಅಂದರೆ, ಈ ಒಂದು 2025 ಫೆಬ್ರವರಿಯಲ್ಲಿ ಸರ್ಕಾರ ಈ ಒಂದು 1987ರ ನಗರಾಭಿವೃದ್ಧಿ ಪ್ರಾಧಿಕಾರ ಕಾಯ್ದೆಯನ್ನು ಅನುಮೋದನೆಯನ್ನು ಮಾಡಿಕೊಂಡು ಭೂಸ್ವಾಧೀನಕ್ಕೆ ಒಳಗಾಗಿದೆ. ಅಂದರೆ ಇದರ ಪ್ರಕಾರ ಯಾವುದೇ ಒಂದು ಭೂಸ್ವಾಧೀನ ಕೈಗೊಂಡಾಗ ಈ ಒಂದು ಕಾಯ್ದೆಯ ಪ್ರಕಾರ ಕೆಲವು ವಿಶೇಷ ಅಧಿಕಾರಗಳನ್ನು ಭೂಸ್ವಾಧೀನ ಅಧಿಕಾರಿಗಳಿಗೆ ನೀಡಿದೆ ಮತ್ತು ಅವರ ಸಿಬ್ಬಂದಿಗೂ ಕೂಡ ನೀಡಿದೆ. ಅಂದರೆ ಇದರ ಪ್ರಕಾರ ಈ ಅಧಿಕಾರಿಗಳು BDA ಪರವಾಗಿ ಬಂದು ಜಮೀನುಗಳಲ್ಲಿ ಏನಾದರೂ ಭೂಸ್ವಾಧೀನಕ್ಕೆ ಮುಂದಾದರೆ ಇವರನ್ನು ತಡೆಯುವ ಅಧಿಕಾರ ಅಥವಾ ಅಧಿಕಾರ ಯಾರಿಗೂ ಇರೋದಿಲ್ಲ ಸ್ನೇಹಿತರೆ. ಯಾಕೆ ಅಂತಂದರೆ ಈ ಒಂದು ಕಾಯ್ದೆನೇ ಏನು ಹೇಳುತ್ತೆ ಅಂದರೆ, ಯಾವುದೇ ರೀತಿಯ ಭೂಸ್ವಾಧೀನ ಮುಂದಾದರೆ ಅಧಿಕಾರಿಗಳು ಅವರನ್ನು ತಡೆಯೋಗಿಲ್ಲ ಮತ್ತು ಆ ಒಂದು ಜಮೀನುಗಳನ್ನು ಪರಭಾರೆ ಮಾಡುವಾಗಿಲ್ಲ, ಕರಾರು, ಭೋಗ್ಯ, ಲೀಸ್ ಹಾಗೆ ಇತರ ಚಟುವಟಿಕೆಗಳು, ಕಟ್ಟಡ ನಿರ್ಮಾಣಗಳನ್ನು ಮಾಡೋ ಹಾಗಿಲ್ಲ ಅನ್ನೋದು 1987ರ ನಗರಾಭಿವೃದ್ಧಿ ಪ್ರಾಧಿಕಾರ ಕಾಯ್ದೆ ಪ್ರಕಾರ ಈ ಒಂದು ಸರ್ಕಾರ ಆ ಒಂದು ಕಾಯ್ದೆಯನ್ನು ಅನುಮೋದನೆ ಪಡೆದುಕೊಂಡಿದೆ. ಅಂದರೆ ಮೊದಲೇನಿತ್ತು, ಜನವರಿವರೆಗೂ ಈ ಒಂದು ಯಾವ ಕಾಯ್ದೆ ಇತ್ತು ಅಂದರೆ 2013ರ ಕಾಯ್ದೆ ಪ್ರಕಾರ ಭೂಸ್ವಾಧೀನಕ್ಕೆ ಮುಂದಾಗಿತ್ತು ಸರ್ಕಾರ. ಆದರೆ ಇತ್ತೀಚಿನ ಬೆಳವಣಿಗೆ 2025 ಫೆಬ್ರವರಿ ನಂತರ ಏನಾಗಿದೆ, 1987ರ ನಗರಾಭಿವೃದ್ಧಿ ಕಾಯ್ದೆ ಪ್ರಕಾರ ನಾವು ಭೂಸ್ವಾಧೀನಕ್ಕೆ ಮುಂದಾಗ್ತಾ ಇದ್ದೀವಿ ಅಂತ ಸರ್ಕಾರ ಸೂಚನೆಯನ್ನು ಹೊರಡಿಸಿದೆ. ಅಂದರೆ ಇದ್ರ ಪ್ರಕಾರ ರೈತರುಗಳು ಯಾವುದೇ ರೀತಿಯ ಕಾನೂನು ಪ್ರಕಾರ ತಡೆಯಾಜ್ಞೆಯನ್ನು ತರುವಂಗಿಲ್ಲ. ಸೊ ಯಾವುದೇ ರೀತಿಯ ವಿಶೇಷ ಅಧಿಕಾರ ರೈತರುಗಳಿಗೆ ಇರೋದಿಲ್ಲ. ಅಂದರೆ ಇದರ ಹಿಂದಿನ ಕಾಯ್ದೆಯ ಪ್ರಕಾರ ಏನಂದರೆ, 2013ರ ಕಾಯ್ದೆ ಪ್ರಕಾರ ನ್ಯಾಯಾಲಯಕ್ಕೆ ರೈತರು ತಮ್ಮ ಅಹವಾಲನ್ನು ಸಲ್ಲಿಸಿ ತಡೆಯಾಜ್ಞೆಯನ್ನು ತರಬಹುದಿತ್ತು. ಆದರೆ ಈಗ ತರುವಂಗಿಲ್ಲ. ಸೊ ಇದೆಲ್ಲ ಒಂದು ಬಿಡದಿ ಟೌನ್ಶಿಪ್ ಯೋಜನೆಯ ಒಂದು ಪ್ಲ್ಯಾನ್ ಅಂತಲೇ ಹೇಳ್ಬೋದು. ಸೊ ನೋಡೋಣ ಸ್ನೇಹಿತರೆ, ಹಾಗಾದರೆ ಸರ್ಕಾರ ಯಾವೆಲ್ಲ ಜಮೀನುಗಳಿಗೆ ರಿಯಾಯಿತಿಯನ್ನು ಕೊಡ್ತಾ ಇದೆ ಅಥವಾ ಮುಂದಿನ ಒಂದು ಜಮೀನುಗಳಿಗೆ ರೇಟನ್ನು ಯಾವ ಥರ ಫಿಕ್ಸ್ ಮಾಡ್ತಾ ಇದೆ, ಪೂರ್ತಿ ಮಾಹಿತಿಯನ್ನು ನಾನು ಮುಂದಿನ ವೀಡಿಯೋಗಳಲ್ಲಿ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಬಿಡದಿ ಟೌನ್ಶಿಪ್ ಯೋಜನೆ ಹಾಗೂ ಒಟ್ಟು 7 ಯೋಜನೆಗಳು ಏನಿದೆ ಈ ಟೌನ್ಶಿಪ್ ಯೋಜನೆಗಳು, ಅದರ ಒಂದು ಭೂಸ್ವಾಧೀನ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಮತ್ತು ಮುಂದಿನ ಸರ್ಕಾರದ ಯೋಜನೆಗಳೇನು ಅನ್ನೋದನ್ನು ನಾನು ಈ ಒಂದು ಮುಂದಿನ ವೀಡಿಯೋದಲ್ಲಿ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಇದಕ್ಕೆಲ್ಲ ಪೂರ್ಣ ಪ್ರಮಾಣದ ಒಂದು ಸಿದ್ಧತೆ ಬೇಕಾಗುತ್ತೆ. ನಮಗೂ ಕೂಡ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕಬೇಕಾಗುತ್ತೆ. ಇದು ನೋಡಿ, ಯಾವುದೇ ಒಂದು ವೀಡಿಯೋಗಳನ್ನು ನಾವು ಕಾಪಿರೈಟ್ ಮಾಡೋಂಗಿಲ್ಲ ಅನ್ನೋದು ಯೂಟ್ಯೂಬರ್ಸ್ಗಳಿಗೆ ಗೊತ್ತಿದೆ. ಸೊ ಯಾರೂ ಕೂಡ ಮಾಡಲ್ಲ, ಅದು ಕೂಡ ನಾನು ಕೂಡ ಮಾಡ್ತಾ ಇಲ್ಲ. ಸೊ ಯಾವುದೇ ರೀತಿಯ ಅಧಿಕೃತ ಮಾಹಿತಿಯನ್ನು ಮಾತ್ರ ಮಾಡ್ತಾ ಇದ್ದೀವಿ. ಹಾಗೂ ಸರ್ಕಾರದ ಎಲ್ಲ ಯೋಜನೆಗಳು, ಮುಂದಿನ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿ ಆಗುತ್ತೆ ಅನ್ನೋದನ್ನು ನಾವು ಕೂಡ ನೋಡ್ತಾ ಇದ್ದೀವಿ. ಅಧಿಕೃತ ಮಾಹಿತಿಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ಅದನ್ನು ಶೀಘ್ರದಲ್ಲೇ ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thanks for watching.